ಬಾಸ್ ಸೀಸನ್ ಹನ್ನೆರಡು ಕಾರ್ಯಕ್ರಮ ಅಕ್ಟೋಬರ್ ಇಪ್ಪತ್ತೊಂದಕ್ಕೆ ಲಾಂಚ್ ಆಗ್ತಾ ಇದೆ. ಬಿಗ್ ಬಾಸ್ ಸೀಸನ್ ಕನ್ನಡ ಹನ್ನೆರಡರ ಕಾರ್ಯಕ್ರಮಕ್ಕೆ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಅವರು ಬರ್ತಾರೆ ಎಂದು ಫ್ಯಾನ್ಸ್ಗೆ ತುಂಬಾ ಖುಷಿಯಾಗಿದೆ. ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಮನೆಯೊಳಗೆ ಸ್ಪರ್ಧಿಗಳಾಗಿ ಹೋಗಬಹುದು ಎಂಬ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿದೆ. ವೀಕ್ಷಕರ ಇಚ್ಛಾನುಸಾರ ಈ ಬಾರಿ ಈ ಬಾರಿ ಇವರುಗಳನ್ನೆಲ್ಲ ಸ್ಪರ್ಧಿಗಳಾಗಿ ಬರಬೇಕೆಂದು ಈ ಒಂದು ಪಟ್ಟಿಯನ್ನು ನೀಡಿದ್ದಾರೆ. ಮೊದಲನೆಯದಾಗಿ ಗಿಲ್ಲಿ ನಟ. ಈಗಾಗಲೇ ಗಿಲ್ಲಿ ನಟ ಖ್ಯಾತಿಯ ನಟರಾಜ್ ಕಲರ್ಸ್ ಕನ್ನಡ ವಾಹಿನಿಯ ಅಂಗಳಕ್ಕೆ ಕಾಲಿಟ್ಟಿದ್ದಾರೆ. ಒನ್ ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಗಿಲ್ಲಿ ನಟ ಫೇಮಸ್. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವಂತಹ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಹನ್ನೆರಡರ ಕಾರ್ಯಕ್ರಮಕ್ಕೆ ಬಂದರೆ ವೀಕ್ಷಕರಿಗೆ ಮನರಂಜನೆಯು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ ವೀಕ್ಷಕರು. ಎರಡನೆಯದಾಗಿ ಬಾಳು ಬೆಳಗುಂದಿ. ಸರಿಗಮಪ ಕಾರ್ಯಕ್ರಮದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿದಂತಹ ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿ. ಯೂಟ್ಯೂಬ್ನಲ್ಲಿ ಹೆಚ್ಚು ಸಬ್ಸ್ಕ್ರೈಬರ್ ಹೊಂದಿರುವಂತಹ ಗಾಯಕ ಬಾಳು ಬೆಳಗುಂದಿ ಬಿಗ್ ಬಾಸ್ ಮನೆಗೆ ಬಂದರೆ ಚಲೋ ಐತಿ ಅಂದಿದ್ದಾರೆ ವೀಕ್ಷಕರು. ಇನ್ನು ಮೂರನೆಯದಾಗಿ ಗಗನ ಭಾರಿ. ಮಹಾನಟಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗಳ ಮೂಲಕ ಜೀ ಕನ್ನಡ ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿರುವಂತಹ ಪ್ರತಿಭೆ. ಆದರೆ ಗಗನ ಅವರು ಹೊಸದಾದಂತಹ ಧಾರಾವಾಹಿ ಅಂದರೆ ರಾಜಕುಮಾರಿ ಧಾರಾವಾಹಿಯನ್ನು ಮಾಡ್ತಿರೋದ್ರಿಂದ ಇವರು ಬರೋದು ಡೌಟ್ ಅಂತಿದ್ದಾರೆ ವೀಕ್ಷಕರು. ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ ವೀಕ್ಷಕರು. ಇನ್ನು ಐದನೆಯದಾಗಿ ಅಖಿಲ ಪಚಿಮಣ್ಣು. ಕಲರ್ಸ್ ವಾಹಿನಿಯ ಕನ್ನಡ ಕೋಗಿಲೆ ಶೋ ಮೂಲಕ ಜನಪ್ರಿಯತೆಯನ್ನು ಪಡೆದು ಮುಂಜಾನೆ ರಾಗ ಕಾರ್ಯಕ್ರಮದ ನಿರೂಪಕಿಯಾಗಿದ್ದವರು ಅಖಿಲ ಪಚಿಮಣ್ಣು. ಉತ್ತಮ ಉತ್ತಮ ಗಾಯಕಿ ಆಗಿರುವಂತಹ ಅಖಿಲ ಪಚಿಮಣ್ಣು ಬಿಗ್ ಬಾಸ್ ಮನೆಯಲ್ಲಿ ಗಾನ ಸುಧೆಯನ್ನು ಹರಿಸಬಹುದಾ? ಇನ್ನು ಆರನೆಯದಾಗಿ ರಾಘು. ಮಜಾ ಭಾರತ ಗಿಚ್ಚಿ ಗಿಲಿಗಿಲಿ ಹಾಗೂ ಮಜಾ ಟಾಕೀಸ್ನಲ್ಲಿ ಮಸ್ತ್ ಮನರಂಜನೆ ನೀಡಿರುವಂತಹ ರಾಘವೇಂದ್ರ ಇಷ್ಟು ದಿನ ರಾಗಿಣಿ ಆಗಿ ಗಂಗಮ್ಮಜ್ಜಿ ಆಗಿ ರಾಘವೇಂದ್ರ ವೀಕ್ಷಕರಿಗೆ ಕಚಗುಳಿಯನ್ನ ಇಟ್ಟಿದ್ದರು. ಆದರೆ ರಿಯಲ್ ಆಗಿ ರಾಘವೇಂದ್ರ ಹೇಗೆ ಅನ್ನೋದು ಯಾರಿಗೆ ಕೂಡ ಗೊತ್ತಿಲ್ಲ. ಒಂದು ವೇಳೆ ರಾಘವೇಂದ್ರ ಬಿಗ್ ಬಾಸ್ ಮನೆಗೆ ಬಂದರೆ ಬೇರೆ ಬೇರೆ ಅವತಾರವನ್ನು ತಾಳಿ ವೀಕ್ಷಕರ ಮನವನ್ನು ಗೆದ್ದು ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ಲಬಹುದು. ಇನ್ನು ಏಳನೆಯದಾಗಿ ದೀಕ್ಷಾ. ಒಳ್ಳೆಯ ಸಂಬಳ ಬರುತ್ತಿದ್ದ ಸರ್ಕಾರಿ ಕೆಲಸ ಬಿಟ್ಟು ಗಿಚ್ಚಿ ಗಿಲಿಗಿಲಿ ಶೋಗೆ ಬಂದಿದ್ದವರು ಕುಂದಾಪುರದ ದೀಕ್ಷಾ. ಇವರು ಪ್ರತಿಭಾವಂತ ನಟಿ. ಸೋಷಿಯಲ್ ಮೀಡಿಯಾದಲ್ಲೂ ದೀಕ್ಷಾ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಇಂತಿಪ್ಪ ದೀಕ್ಷಾಗೆ ಬಿಗ್ ಬಾಸ್ ಚಾನ್ಸ್ ಕೊಡ್ತಾರಾ ನೋಡೋ ಕಾದು ನೋಡಬೇಕಾಗಿದೆ. ಇನ್ನು ಕಿಪಿ ಕೀರ್ತಿ. ಸೋಷಿಯಲ್ ಮೀಡಿಯಾದಲ್ಲಿ ಕಿಪಿ ಕೀರ್ತಿ ಸಿಕ್ಕಾಪಟ್ಟೆ ಫೇಮಸ್. ಅವರ ಲವ್ ಸ್ಟೋರಿ ಹಾಗೂ ಬ್ರೇಕಪ್ ಇನ್ನೂ ಫೇಮಸ್. ಇಂತಿಪ್ಪ ಕೀರ್ತಿ ಕಿಪ್ಪಿ ಬಿಗ್ ಬಾಸ್ ಮನೆಗೆ ಬಂದರೆ ಹೇಗಿರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಇನ್ನು ಒಂಬತ್ತನೇದಾಗಿ ಶಿವರಾಜ್ ಕೆ ಆರ್ ಪೇಟೆ. ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ವಿನ್ನರ್ ಆದಾಗಿನಿಂದಲೂ ಶಿವರಾಜ್ ಕೆ ಆರ್ ಪೇಟೆ ಅವರನ್ನು ಬಿಗ್ ಬಾಸ್ ಪ್ರಿಯರು ಎದುರು ನೋಡುತ್ತಿದ್ದಾರೆ. ಈವರೆಗೂ ಬಿಗ್ ಬಾಸ್ ಕಡೆ ಬಾರದ ಶಿವರಾಮ್ ಕೆ ಆರ್ ಪೇಟೆ ಈ ಬಾರಿ ದೊಡ್ಡ ಮನೆಯೊಳಗೆ ಬಲಗಾಲಿಟ್ಟು ಬರಬಹುದಾ? ಇನ್ನು ಹತ್ತನೆಯದಾಗಿ ಶರ್ಮಿತಾ ಗೌಡ.
ಗೀತಾ ಸೀರಿಯಲ್ನಲ್ಲಿ ವಿಲನ್ ಭಾನುಮತಿ ಆಗಿ ನಟಿಸುತ್ತಿದ್ದವರು ಶರ್ಮಿತಾ ಗೌಡ. ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿರುವ ಶರ್ಮಿತಾ ಗೌಡ ಬಿಗ್ ಬಾಸ್ ಶೋಗೆ ಬರ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಹನ್ನೊಂದನೆಯದಾಗಿ ಚಂದ್ರಪ್ರಭಾ. ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನ ಕಲಾವಿದ ಪೈಕಿ ಚಂದ್ರಪ್ರಭಾ ಸಹ ಒಬ್ಬರು. ಈಗಾಗಲೇ ಮಜಾ ಭಾರತ ತಂಡದಿಂದ ಮಂಜು ಪಾವಗಡ, ವಿನೋದ್ ಗೊಬ್ರಗಾಲ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಿದ್ದರು. ಈ ಬಾರಿ ಚಂದ್ರಪ್ರಭಾ ಹೋಗಬಹುದಾ? ಇನ್ನು ಹನ್ನೆರಡನೆಯದಾಗಿ ಸೂರಜ್. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಈಗಾಗಲೇ ಕಲರ್ಸ್ ಕನ್ನಡ ಪ್ರವೇಶಿಸಿದ್ದಾರೆ. ಈ ಹಿಂದೆ ಕಾಮಿಡಿ ಕಿಲಾಡಿಗಳು ಶೋದಿಂದ ಲೋಕೇಶ್ ತುಕಾಲಿ ಸಂತು ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದರು. ಈ ಬಾರಿ ಸೂರಜ್ನ ನಿರೀಕ್ಷೆ ಮಾಡಬಹುದಾ? ಮುಂದಿನದಾಗಿ ಹದಿಮೂರನೆಯದಾಗಿ ಕರಣ್ ಆರ್ಯನ್. ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಮಿಂಚಿರುವಂತಹ ಉದಯೋನ್ಮುಖ ಪ್ರತಿಭೆ, ಸಿಸಿಎಲ್ನ allrounder Karan Aryan. Super fit ಆಗಿರುವಂತಹ ಕ Kiran Aryan sorry Karan Aryan Bigg Boss ಮನೆಗೆ ಬಂದರೆ ಟಾಸ್ಕ್ಗಳ ಬೊಂಬಾಟ್ ಆಗಿ ಪರ್ಫಾರ್ಮ್ ಮಾಡಬಹುದು ಎಂದು ವೀಕ್ಷಕರಿಗೆ ನಂಬಿಕೆ. ಇನ್ನು ಹದಿನಾಲ್ಕನೆಯದಾಗಿ ಸೋನಿ ಮುಲೇವಾ. ವಧು ಸೀರಿಯಲ್ನಲ್ಲಿ ವಿಲನ್ ಆಗಿ ನಟಿಸಿರುವವರು ಸೋನಿ ಮುಲೇವಾ. ವಧು ಸೀರಿಯಲ್ ಸದ್ಯ ಮುಕ್ತಾಯವಾಗಿದೆ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಬ್ಯುಸಿಯಾಗಿರುವಂತಹ ಸೋನಿ ಮುಲೇವಾ ಬಿಗ್ ಬಾಸ್ ಮನೆಗೆ ಬಂದು ಗ್ಲಾಮರ್ ರಂಗು ತುಂಬ್ತಾರಾ? ಇನ್ನು ಹದಿನೈದನೇದಾಗಿ ಜಾಹ್ನವಿ. ಕಳೆದ ಕೆಲ ಸೀಸನ್ಗಳಿಂದ ಜಾಹ್ನವಿ ಹೆಸರು ಕೇಳಿ ಬರುತ್ತಲೇ ಇದೆ. ಈವರೆಗೂ ಬಿಗ್ ಬಾಸ್ ಕಡೆ ಬಾರದ ಜಾಹ್ನವಿ ಈ ವಾರ ಈ ಬಾರಿ ಬರ್ತಾರಾ? ಇನ್ನು ಹದಿನಾರನೆಯದಾಗಿ ಸಂಜನಾ ಬುರ್ಲಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನಟಿಸುತ್ತಿರುವಂತಹ ಸಂಜನಾ ಬುರ್ಲಿ, ಧಾರಾವಾಹಿಯಿಂದ ಹೊರಬಂದಿರುವ ಸಂಜನಾ ಬುರ್ಲಿ ಈಗ ಗಂಧದ ಗುಡಿ ಅನ್ನುವಂತಹ ಸೀರಿಯಲನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಕೂಡ ಬರೋದು ಡೌಟ್ ಅಂತ ಹೇಳ್ಬೋದು. ಹತ್ತನೆಯದಾಗಿ Yashasvini master Anand. Master Anand Bigg Boss Kannada season ಮೂರು ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿದ್ದರು. ಪತ್ನಿ ಯಶಸ್ವಿನಿ ನಮ್ಮ ನಮ್ಮ ಸೂಪರ್ ಸ್ಟಾರ್ ವಿನ್ನರ್ ಆದರು. ಕಲರ್ಸ್ ಕನ್ನಡ ವಾಹಿನಿಯಿಂದ ಜನಪ್ರಿಯತೆ ಪಡೆದಿರುವ ಯಶಸ್ವಿನಿ ಬಿಗ್ ಬಾಸ್ ಕದವನ್ನು ತಟ್ತಾರಾ? ಕಾದು ನೋಡಬೇಕಾಗಿದೆ. ಇನ್ನು ಪ್ರೇರಣಾ ಕಂಬಂ. ರಂಗನಾಯಕಿ ಸೀರಿಯಲ್ ಖ್ಯಾತಿಯ ಪ್ರೇರಣಾ ಕಂಬಂ ಈಗಾಗಲೇ ತೆಲುಗು ಬಿಗ್ ಬಾಸ್ನಲ್ಲಿ ಸಖತ್ ಸೌಂಡ್ ಮಾಡಿದ್ದರು. ಕಳೆದ ಬಾರಿ ಶೋಭಾ ಶೆಟ್ಟಿ ಬಂದಂತೆ ಈ ಬಾರಿ ಪ್ರೇರಣಾ ಕಂಬಂ ಬರ್ತಾರಾ? ಕಾದು ನೋಡಬೇಕಾಗಿದೆ. ಇನ್ನು ಮುಂದಿನದಾಗಿ ರೀಲ್ಸ್ ಸ್ಟಾರ್ ರೇಷ್ಮಾ. ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಸಾಂಗ್ಸ್ ರೇಂಜ್ಗೆ ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡಿ ಫೇಮಸ್ ಆಗಿರುವ ರೇಷ್ಮಾ ಇವರು ಡ್ಯಾನ್ಸ್ ಮಾಡೋಕ್ಕೂ ಸೈ, ಆ್ಯಕ್ಟ್ ಮಾಡೋಕ್ಕೂ ಸೈ. ಈಗಾಗಲೇ ಗಿಚ್ಚಿ ಗಿಲಿಗಿಲಿ ಶೋ ಬಂದಿದ್ದ ರೀಲ್ಸ್ ರೇಷ್ಮಾ ಬಿಗ್ ಬಾಸ್ ಮನೆಗೂ ಬರ್ತಾರಾ ಅಂತ ಕಾದು ನೋಡಬೇಕಾಗಿದೆ.